ಸ್ನೇಹಿತರೆ, ಇದೇ Set up Box Jio air ಫೈಬರಲ್ಲಿ installation ಮಾಡೋ ಟೈಮಲ್ಲಿ ಐಟಮ್ಗಳಲ್ಲಿ ಒಂದಾಗಿರ್ತಕ್ಕಂಥದ್ದು Jio setup box. Okay, ಇದನ್ನು ಓಪನ್ ಮಾಡ್ತೀನಿ ಇವಾಗ. ಒಂದು Set up Box ಇದೆ. Set up Box ಅಂದರೆ DTH ಇದೆಯಲ್ಲ, ಸೇಮ್ ಥರ DTH ಒಳಗೆ ಬರ್ತಕ್ಕಂಥ Set up Box ಥರನೇ ಇದೆ. ಆದರೆ ಸ್ವಲ್ಪ ಡಿಫ್ರೆನ್ಸ್ ಏನಪ್ಪ ಅಂದರೆ ಇಥರ್ನೆಟ್ ಕೇಬಲ್ನ ಇಲ್ಲಿ ಹಾಕ್ಬೋದು. ಓಕೆನಾ? ಇಥರ್ನೆಟ್ ಕೇಬಲ್ಲು. ಸೊ ಒಂದು HDMI port ಇದೆ. ಸೊ ಹಾಗೂ ಎರಡು USB, ಒಂದು ಪವರ್ ಇನ್ಪುಟ್ನ. ಓಕೆನಾ? ಸೊ ಮುಂದ್ಗಡೆ ಬರೋದಾದರೆ, ಸೊ ಇಲ್ಲೇನಿದೆ ಇಂಡಿಕೇಶನ್ ತೋರಿಸ್ತತಿ. ಸೊ ಇದನ್ನು ಕೂಡ ಗ್ರೀನ್ ಇರಬೇಕು. ಓಕೆನಾ? ಸೊ ಈ Set up Box ಎದ್ರ ಮೂಲಕ ಆಪ್ರೇಟ್ ಆಕತ್ತಂದರೆ, ಲೋಕಲ್ ಕೇಬಲ್ ಹಾಕಿರ್ತಕ್ಕಂಥ ಪಿನ್ಗಳು ಕೊಟ್ಟಿಲ್ಲ. ಓನ್ಲಿ ಆಪ್ರೇಟ್ ಅಂದರೆ ಇಂಟರ್ನೆಟ್ ಮೂಲಕನೇ ಈ Set up Box ಆಪ್ರೇಟ್ ಆಕತಿ. ಇಂಡೋರ್ ಯೂನಿಟಿಂದ ಬಂದಿರತಕ್ಕಂತಹ, ಓಕೆ, ಔಟ್ಪುಟ್ ಸೋರ್ಸಲ್ಲಿ ಇರ್ತಕ್ಕಂಥ 4 ಪೋರ್ಟ್ ಒಳಗೆ ಒಂದು ಪೋರ್ಟ್ನ ಅಂದರೆ ಲ್ಯಾನ್ ಕೇಬಲ್ನ ನಾವು ಇಲ್ಲಾಗಿ ಇನ್ಪುಟ್ ಕೊಡ್ತೀವಿ. ಆವಾಗ ನಿಮಗೆ ಸೀರಿಯಲ್ ಹಾಗೂ ಪಿಕ್ಚರ್ಗಳು ಬರ್ತವೆ. ಆ್ಯಂಡ್ರಾಯ್ಡ್ ಬಾಕ್ಸ್ ಆಗಿದೆ. ಸೊ ಈ ಬಾಕ್ಸ್ ಒಳಗೆ ಒಂದು HDMI cable ಬಂದಿದೆ. ಪವರ್ನ ಇನ್ಪುಟ್ ಕೊಡೋಕ್ಕೋಸ್ಕರ ಈ ಪವರ್ ಅಡಾಪ್ಟರ್ನ ಕೊಟ್ಟಿದ್ದಾರೆ. ಹಾಗೂ ಇದರೊಳಗೆ ಮತ್ತೊಂದು ಲ್ಯಾನ್ ಕೇಬಲ್ ಇದೆ. ಓಕೆನಾ? ಇಥರ್ನೆಟ್ ಕೇಬಲ್ ಇದು ಕಂಪ್ನಿಯಿಂದನೇ ಮೋಲ್ಡೆಡ್ ಆಗಿರ್ತೈತಿ, ಮ್ಯಾನ್ಯುವಲ್ ಅಲ್ಲ ಇದು. ಹಾಗೂ ರಿಮೋಟ್. ಸ್ನೇಹಿತರೆ, ನೀವು ಇದು ನೋಡ್ತಾ ಇರೋದು jio airfiberದು STB ಅಂದರೆ ಸೆಟಪ್ ಬಾಕ್ಸ್ದು ರಿಮೋಟು. ಸೊ ನಾರ್ಮಲ್ ರಿಮೋಟ್ ಥರನೇ ಇದೆ, ಆದರೆ ಇದ್ರಾಗ ಏನು ಡಿಫ್ರೆನ್ಸ್ ಅಪ್ಪ ಅಂದರೆ, ಸೊ ನಂಬರ್ಗಳು ಕೀಪ್ಯಾಡ್ ಕೆಳಗಡೆ ಇದೆ, ಹಾಗೂ ಇಲ್ಲಿ ಮೇಲ್ಗಡೆ ಒಂದು TVದಿದೆ, ಒಂದು ಪವರ್ ಆನ್ ಇದೆ. ಓಕೆ, ಸ್ವಲ್ಪ ಚೇಂಜಸ್ ಇದೆ ಬೇರೆ STB box ಅಂದರೆ ಸೆಟಪ್ ಬಾಕ್ಸಿಗೆ ಕಂಪೇರ್ ಮಾಡಿದೆ. ಸೊ ಈ ಥರ ಇದೆ. ಸೊ ಏರ್ಟೆಲ್ ಏರ್ ಫೈಬರಲ್ಲೂ ಕೂಡ ಇದೇ ಥರನೇ ಬರ್ತೈತಿ STB ಅಂದರೆ ಸೆಟಪ್ ಬಾಕ್ಸ್ದು ರಿಮೋಟ್.